Hi friends, welcome back to my new vlog. Friends, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು 11:30 ಆಗ್ತಾಯಿದೆ. ಸೊ ನಾನು ಇಲ್ಲಿಗೆ ಬಂದರೆ ಎಷ್ಟೇ ಟೈಮ್ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, because back to back ಕೆಲಸ ಇರೋದ್ರಿಂದ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲೂ ಅಪ್ಪು ಅಮ್ಮು ಅಂತೂ ತುಂಬ ಹಠ ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ದು ಹೊರಗಡೆನೇ ಹೋಗ್ತಾರೆ ಅವರು. ಯಾವಾಗಲೂ ಆಟ ಆಡೋದಕ್ಕೆ ಮಣ್ಣಲ್ಲಿ ಆಟ ಆಡೋದು, ಕಲ್ಲಲ್ಲಿ ಆಟ ಆಡೋದು, ಸೊ ಈ ಥರ ಮಾಡ್ತಾಯಿರ್ತಾರೆ. ಅವ್ರನ್ನ ಎಳ್ಕೊಬಂದು ಸ್ನಾನ ಮಾಡಿಸೋದು, ಊಟ ಮಾಡಿಸೋದು. ಸೊ ಆ ಟೈಮ್ನಲ್ಲಿ ನನಗೆ ಬ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಸ್ಕೂಲಿಗೆ ಹೋಗಿದ್ದಾರೆ ಅವರು. ಮೊದಲು ಕಲ್ತಿದ್ರಲ್ವ LKG, UKG, first standard. So ಅಲ್ಲಿ ಬಾ ಅಂತ ಹೇಳಿದರು, ಹಾಗಾಗಿ ಅಲ್ಲಿಗೆ ಹೋಗಿದ್ದಾರೆ. ಹಾಗಾಗಿ ನನಗೆ ಈಗ ಟೈಮ್ ಸಿಕ್ತಲ್ವ, ಸೊ ನನಗೆ ಇವಾಗ ಟೈಮ್ ಸಿಕ್ತು, ಹಾಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಊಟ ಅಂತೂ ಆಯಿತು. ಸೊ ನಮ್ಮ ಅತ್ತೆ ರೊಟ್ಟಿ ಮಾಡಿದರು, ದಪಾಟಿ ರೊಟ್ಟಿ ಅಂತ ಹೇಳ್ತೀವಲ್ವ, ಸೊ ಅದನ್ನು ಮಾಡಿದರು. ನಾನು ಅಂದರೆ ಪಲ್ಯ, ಅನ್ನ, ಸಾರು, ಸೊ ಇದನ್ನು ಮಾಡ್ಕೊಂಡಿದ್ದೆ. ಸೊ ಅವ್ರು ಒಂದು ಕೆಲಸ ಮಾಡಿದ್ರೆ ಮಿಕ್ಕಿರೋ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ. ಸೊ ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಸೊ ಇವತ್ತು ಬಂದು ನಾವು ಇಲ್ಲಿಗೆ 2 ಡೇಸ್ ಆಯಿತು. ಇವತ್ತು ಹೋಗಬೇಕಲ್ವಾ ಅಂಥೇಳಿ ತುಂಬ ಬೇಜಾರಾಗ್ತಾಯಿದೆ. ಸೊ ಫಸ್ಟ್ ಆಫ್ ಆಲ್ ಬರಬಾರ್ದು, ಬಂದಮೇಲೆ ಒಂದು 7 ಡೇ ಆದರೂ ಇರಲೇಬೇಕು, ಆ ಥರ ಇದ್ರೇ ಮನಸ್ಸು ಬರೋದು. ಸೊ ಈಗ ಹೋಗಬೇಕಲ್ವ, ಸಾಯಂಕಾಲ 7:30ಗೆಲ್ಲ ಬಸ್ ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ 5:30ಗೆಲ್ಲ ಬಸ್ ಬರುತ್ತೆ. ಸೊ 5:30ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಾವು ಬಂದಿರೋ ಕೆಲಸ ಕೂಡ ಆಯ್ತಲ್ವ. ಸೊ ಮನೆಗೆ ಸ್ವಲ್ಪ ಕೆಲಸಗಳು ಮಾಡಿಸೋದಿತ್ತು, ಪರ್ಸಿ ಎಲ್ಲ ಹಾಕ್ಸೋದಿತ್ತು, ಹಾಗೆ ಕೆಲವೊಂದು ಬಾಗಿಲು ಕೂಡ ಮಾಡಿಸೋದಿತ್ತು. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲ ಪರ್ಸಿಯಲ್ಲಿ ಹಾಕಿರ್ತಾರಲ್ಲ, ಅದಕ್ಕೆಲ್ಲ ನೀರು ಹೊಡೆದ್ಬಿಟ್ಟು ಮತ್ತು ಎಲ್ಲೆಲ್ಲಿ ಏನೇನು ಸ್ಕ್ರ್ಯಾಚಸ್ ಮಾಡಿರ್ತಾರೋ, ಹಾಗೆ ಒಂದೊಂದು ಸಾರಿ ಫಿನಿಶಿಂಗ್ ಆಗಿರೋದಿಲ್ಲ ವರ್ಕ್, ಅದನ್ನು ಕೂಡ ಒಂದು ಸಾರಿ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿಬಿಡ್ತೀನಿ. ಯಾಕಂದರೆ ಮತ್ತೆ ನಾವು ಬಿಟ್ವಿ ಅಂದರೆ ಮತ್ತೆ ಮಾಡ್ಸೋಕ್ಕಾಗಲ್ಲ. ಸೊ ಅದನ್ನು ಕೂಡ ನೋಡ್ಕೊಂಡ್ವಿ. ಸೊ ಏನಿಲ್ಲ, ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಅದಕ್ಕಿಂತ ಮುಂಚೆ ಹೋಗಿ ಮೇಲ್ಗಡೆ ಹೋಗಿ ಮತ್ತೊಂದು ಸಾರಿ ನೀರು ಹಾಕಬೇಕು. ಸಿಮೆಂಟ್ ಎಲ್ಲ ಮಾಡಿರ್ತಾರಲ್ವ, ಸೊ ಹಾಗಾಗಿ ನಾನು ಹೋಗಿ ಇನ್ನೊಂದು ಸಾರಿ ನೀರು ಹಾಕಿಬಿಟ್ಟು ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಮೇಲ್ಗಡೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂದರೆ, ನಿನ್ನೆ ನೈಟು ಸ್ವಲ್ಪ ಲೇಟ್ ಮಾಡೇ ಮಾಡಿದ್ರು. ಪ್ಲಮ್ಮಿಂಗ್ದವರು ಬಂದಿದ್ದರು, ಹಾಗೆ ಇನ್ನೊಂದು ಸ್ವಲ್ಪ ಪರ್ಸಿದು ವರ್ಕ್ ಇತ್ತು, ಸೊ ಅದನ್ನು ಕೂಡ ಮುಗಿಸ್ಕೊಂಡ್ವಿ. ಪ್ಲಮ್ಮಿಂಗ್ದವರು ಎಷ್ಟಂದರೆ 7 ಕ್ಲಾಕ್ ಆಗಿರ್ಬೋದು ಅಷ್ಟೊತ್ತಿಗೆ ಹೋಗಿದ್ರು. ಅಷ್ಟೊತ್ತಿಗೆ ಲೈಟ್ ಹೋಗೋದು ಬರೋದು ಈ ಥರ ಆಗ್ತಾಯಿತ್ತು. ಸೊ ಲೈಟ್ ಕೂಡ ಪ್ರಾಬ್ಲಮ್ ಆಗ್ತಾಯಿತ್ತು. ಮೇ ಬಿ ನಮ್ಮದು ಸೊ ಮೇ ಬಿ ಕರೆಕ್ಷನ್ ಅಂದರೆ ಲೈಟಿಂದು ಕಲೆಕ್ಷನ್ ಸ್ವಲ್ಪ ಏನೋ ಮಿಸ್ ರಾಂಗ್ ಆಗಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಲೈಟ್ ಹೋಗೋದು ಬರೋದು ಈ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಅವರಿಗೆ ವರ್ಕ್ ಮಾಡೋದು ಕೂಡ ತುಂಬಾ ಕಷ್ಟ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಲೈಟ್ ಹಿಡ್ಕೊಂಡು ಟಾರ್ಚ್ ಇಟ್ಕೊಂಡು ಕೆಲಸ ಮುಗಿಸಿದ್ದಾರೆ. ಸೊ ಆಲ್ಮೋಸ್ಟ್ ಕೆಲಸ ಕೂಡ ಮುಗ್ದಿದೆ. ಸೊ ಇನ್ನೇನಿಲ್ಲ, ನಾವು ಇವತ್ತು ಹೋದ್ವಿ ಅಂದರೆ ಮತ್ತೆ ಇವತ್ತು ಬಾಗಿಲ್ದವ್ರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ಮಾಡಿಸ್ಬೇಕು. ಹಾಗೆ ಕಿಟಕಿ ಕೂಡ ನಾವು ಇವತ್ತು ಆರ್ಡ್ರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವರು ಕೂಡ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಸೊ ಹಾಗಾಗಿ ಅಷ್ಟೊತ್ತಿಗೆ ನಾನು ಹೋಗಿ ಮೇಲ್ಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಯಾಕಂದರೆ ಅವ್ರು ಬಂದ್ರೆ ಅಂದರೆ ನಾನು ಕೆಲಸ ಮಾಡೋದಕ್ಕಾಗೋದೇ ಇಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಮೇಲ್ಗಡೆ ಯಾವ ರೀತಿ ಕಾಣಿಸ್ತಾ ಇದೆ, ಯಾವ ರೀತಿ ರೂಮ್ ರೆಡಿ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ನಾವು ಮೇಲ್ಗಡೆ ಕಟ್ಸಿದ್ದೀವಲ್ವ, ಅದು ಬಾಡಿಗೆ ಕೊಡೋದಕ್ಕೋಸ್ಕರ ಕಟ್ಸಿದ್ದೀವಿ.
ಓಕೆ,
ಹಾಗಾಗಿ ಒಂದ್ಸರಿ ನಿಮಗೂ ಕೂಡ ತೋರಿಸ್ತೀನಿ. ಎಷ್ಟೊಂದು ಜನ ಕೇಳ್ತಾ ಇದ್ರಿ ಕಂಪ್ಲೀಟ್ ಆಯಿತಾ ಅಂಥೇಳಿ. ಸೊ ಎಷ್ಟು ಕಂಪ್ಲೀಟ್ ಆಗಿದೆ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇನ್ನೂ ಕಂಪ್ಲೀಟ್ ಆಗಬೇಕಂದ್ರೆ 2-3 ವೀಕ್ಸ್ ಆದರೂ ಬೇಕೇ ಬೇಕು. ಸೊ ನೋಡೋಣ, ಎಷ್ಟು ಬೇಗ ಕಂಪ್ಲೀಟ್ ಆಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ನಮ್ಮದು ರೂಮ್ ಆಲ್ಮೋಸ್ಟ್ ರೆಡಿ ಆಗಿದೆ. ವೈಟ್ ಮಾಡಿದ್ದಾರೆ ಪೇಂಟು. ಸೊ ಇನ್ನೂ ಅದ್ರ ಮೇಲೆಲ್ಲ ಕಲರ್ ಮಾಡಿಸ್ಬೇಕಲ್ವ, ಸೊ ಅವರು ಕೂಡ ಬಂದು ಕಲರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಈ ಥರ ಪರ್ಸಿ ಹಾಕ್ಸಿದ್ದೀವಿ. ಸೊ ಕಿಟಕಿ ಕೂಡ ಮುಗಿದಿದೆ, ಸ್ವಲ್ಪ ಪರ್ಸಿ ಹಾಕ್ಸಿದ್ದೀವಿ. ಕಿಟಕಿ ಕೂಡ ಆರ್ಡ್ರ್ ಕೊಟ್ವಿ ಅಂದರೆ ಸೊ ಕಂಪ್ಲೀಟಾಗಿ ಕೆಲಸ ಮುಗಿಯುತ್ತೆ. ಇನ್ನು ಪೇಂಟಿಂಗ್ ಅಂತಂದರೆ ಸೊ ಅವರೇ ಬಂದುಬಿಟ್ಟು ಮಾಡ್ತಾರೆ. ಇನ್ನು ಈ ರೂಮು, ಸೊ ಇದು ಅಟ್ಯಾಚ್ ಬಾತ್ರೂಮ್ ಬೆಡ್ರೂಮ್ ಮಾಡ್ಕೊಂಡಿದ್ದೀವಿ. ಇದು ಕಿಚನ್ ಆಗಿಬಿಟ್ಟಿದೆ ಈಗ. ಫಸ್ಟಿಗೆ ಬೇರೆ ಪ್ಲ್ಯಾನ್ ಇತ್ತು, ಆ ಪ್ಲ್ಯಾನ್ ಹೋಗ್ಬಿಟ್ಟು ಈಗ ಕಿಚನ್ ರೂಮ್ ಆಗಿಬಿಟ್ಟಿದೆ. ಸೊ ಈ ಮೇ ಬಿ ಇಲ್ಲಿ ನಾವು ಬಾಡಿಗೆ ಕೊಡಬೇಕು ಅಂತ ಹೇಳಿ ರೆಡಿ ಮಾಡಿಸಿದ್ದೀವಿ. ಯಾರಾದರೂ ಸಿಂಗಲ್ ಅಥವಾ ಪೇ ಇದ್ದವರು ಬಾಡಿಗೆ ಕೊಡಬೇಕು ಅಂಥೇಳಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡಿದ್ದೀವಿ. ಕಿಚನ್ ಮಾತ್ರ ಸಿಂಪಲಾಗಿ ಮಾಡಿದ್ದೀನಿ, ನನಗೆ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ನನಗೆ ಯಾವ ರೀತಿ ಅಂದರೆ ಸೊ ಸಿಂಪಲಾಗಿ ಮಾಡಿಸಿದ್ದೀನಿ ಅಷ್ಟೇ. ನನಗೆ ಇದೇ ರೀತಿಯಾಗಿ ಇಷ್ಟ, ಸೊ ಹಾಗಾಗಿ ಇದೇ ರೀತಿಯಾಗಿ ಮಾಡಿಸಿದ್ದೀನಿ. ಇನ್ನು ಈ ರೂಮ್ ಕೂಡ ರೆಡಿ ಆಗಿದೆ. ಇನ್ನು ಹೇಳಿದ್ನಲ್ವ, ಕೆಲವೊಂದು ವರ್ಕ್ಗಳು ಇನ್ನೂ ಚಿಕ್ಕ ಪುಟ್ಟ ವರ್ಕ್ಗಳಿದೆ, ಅದನ್ನು ಕೂಡ ಫಿನಿಶ್ ಮಾಡಬೇಕು. ಸೊ ಅವ್ರು ಬರೋಷ್ಟೊತ್ತಿಗೆ ನಾನು ಕಂಪ್ಲೀಟಾಗಿ ಇದನ್ನೆಲ್ಲ ಗುಡಿಸ್ಬಿಟ್ಟು ಮತ್ತೆ ಒಂದು ಸಾರಿ ನೀರು ಹೊಡಿತೀನಿ. ನೀರು ಹೊಡೆದ್ರೆ ಕ್ಯೂರಿಂಗ್ ಚೆನ್ನಾಗಾಯಿತು ಅಂದರೆ ಬಹಳ ದಿನ ಬಾಳ್ಕೆ ಬರುತ್ತೆ. ಕ್ಯೂರಿಂಗ್ ಮಾಡಲಿಲ್ಲ ಅಂದರೆ ಸೊ ಬಾಳ್ಕೆ ಬರೋದಿಲ್ಲ. ಸೊ ನಮ್ಮ ಮನೆಯಲ್ಲ, ಹಾಗಾಗಿ ನಾವೇ ಸೇಫಾಗಿ ನೋಡ್ಕೋಬೇಕು.
ಇಲ್ಲಿ ಪ್ಲಂಬಿಂಗ್ದವರು ಬಂದುಬಿಟ್ಟು ನಿನ್ನೆ ನೈಟು ಇದು ಎಲ್ಲ ಕೂಡಿಸ್ಬಿಟ್ಟು ಹೋಗಿದ್ದಾರೆ. ಚೆನ್ನಾಗಿ ಕೂಡಿಸಿದ್ದಾರೆ. ಬಟ್ ನನಗೆ ಎಲ್ಲಿ ಕೂಡ ಅಂದರೆ ಈ ತಪ್ಪಾಗಿದೆ ಅಂತೇಳಿ ನಿನ್ನೆ ಅನ್ನಿಸ್ಲೇ ಇಲ್ಲ. ಕೆಲವೊಂದು ವರ್ಕ್ಗಳು ಏನು ಮಾಡ್ತಾರಂದರೆ, ಸೊ ಯಾರ್ದೋ ಮನೆ ಅಲ್ವಾ, ಸೊ ಹೇಗಾದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿ ಹೋಗ್ತಾರೆ. ಬಟ್ ನಾವು ನೋಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟು ಹೋಗಿದ್ದಾರೆ. ನಮ್ಮದು ಅಂದರೆ ಮೊದಲಿಂದೆಲ್ಲ ಸ್ವಲ್ಪ ಅಲ್ಲಿ ಅಲ್ಲಿ ಕರೆಕ್ಷನ್ ತಪ್ಪಾಗಿಬಿಟ್ಟಿತ್ತು. ಸೊ ಅದನ್ನು ಕೂಡ ಚೆನ್ನಾಗಿ ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗೊಂದು ಕೇಸ್ ಏನಾದರೂ ಮತ್ತೆ ಪ್ರಾಬ್ಲಮ್ ಆಯಿತು ಅಂದರೆ ಕಾಲ್ ಮಾಡಿ ಬಂದು ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಮೇ ಬಿ ನೋಡಬೇಕು. ಇದು ನಾವು ಇಂಡಿಯನ್ ಇತ್ತು ಕೆಳಗಡೆ ಬಾತ್ರೂಮು. ಸೊ ಇದು ವೆಸ್ಟರ್ನ್ ಹಾಕ್ಸಿದ್ದೀವಿ. ಸೊ ವೆಸ್ಟರ್ನ್ ಯಾಕೆ ಹಾಕ್ಸಿದ್ದೀವಿ ಅಂತಂದರೆ ಫ್ಯೂಚರ್ನಲ್ಲಿ ತುಂಬ ಯೂಸ್ ಆಗುತ್ತೆ. ಮನೆಯಲ್ಲಿ ಹಿರಿಯರು ಇರ್ತಾರೆ, ನಾವು ವಯಸ್ಸಾದವ್ರಿಗೆಲ್ಲ ಪ್ರಾಬ್ಲಮ್ ಆಗಬಾರ್ದು. ಒಂದು ಕೇಸ್ ನಾವು ಮತ್ತೆ ನಾವು ಮೇಲ್ಗಡೆ ಶಿಫ್ಟ್ ಆದ್ವಿ ಅಂದರೆ ಪ್ರಾಬ್ಲಮ್ ಆಗಬಾರ್ದು. ಸೊ ಹಾಗಾಗಿ ಆ ಉದ್ದೇಶದಿಂದ ಮೇಲ್ಗಡೆ ವೆಸ್ಟರ್ನ್ ಕೂಡಿಸಿದ್ದೀವಿ. ಕೆಳಗಂತೂ ಇಂಡಿಯನ್ ಟಾಯ್ಲೆಟ್ ಇದ್ದೇ ಇದೆ. ಸೊ ಅದು ನಾವು ಯೂಸ್ ಮಾಡ್ಕೋತೀವಿ ಅಷ್ಟೇ. ಇದು ಅಂತೂ ತುಂಬ ಚೆನ್ನಾಗಿ ಆಗ್ಬಿಟ್ಟಿದೆ. ಬಾತ್ರೂಮ್ ನಾವು ಆ್ಯಕ್ಚುಲಿ 2 in 1 ಅಂದರೆ ಸ್ನಾನನೂ ಮಾಡ್ಬೋದು, ಬಾತ್ರೂಮ್ನು ಎರಡೂ ಯೂಸ್ ಮಾಡ್ಬೋದು ಅಂತೇಳಿ ಆ ಥರ ಕಟ್ಸಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಬೇಗ ಬೇಗ ಹೋಗಿಬಿಟ್ಟು ಇದನ್ನೆಲ್ಲ ನೀರು ಹೊಡಿಬೇಕು. ನಮ್ಮನೆ ನಾವೇ ಮಾಡ್ಕೋಬೇಕಲ್ವ.
ಫ್ರೆಂಡ್ಸ್, ನಾನಿಲ್ಲಿ ಟೈಲ್ಸ್ಗೆ ನೀರು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಈಗ ನಾವು 2-3 ಡೇಸ್ ಆದರೂ ಈ ಥರ ಮಾಡಲೇಬೇಕು, ಕ್ಯೂರಿಂಗ್ ಮಾಡಬೇಕು. ಅದರಿಂದ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಕ್ಯೂರಿಂಗ್ ಮಾಡದೆ ಹೋದರೆ ಯಾವಾಗ ಬೇಕೋ ಆವಾಗ ಬಿಚ್ಚಿ ಬೀಳುತ್ತೆ. ಹಾಗಾಗಿ ನಾನು ಇರೋಷ್ಟು ದಿನ ಮಾಡಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೇದಲ್ಲಿ ನಾವು 4-5 ಟೈಮ್ಸ್ ಆದರೂ ನಾವು ಮಾಡಲೇಬೇಕು. ಬಟ್ ಆದರೆ ನಂಗೆ ಅಷ್ಟೊಂದು ಆಗಲ್ಲ ಅಲ್ವಾ, 3 ಟೈಮ್ಸ್ ಅಷ್ಟನ್ನಾದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ನಾನು ಬಿಟ್ಟರೆ ನಮ್ಮ ಅತ್ತೆ ಬಂದು ಮಾಡ್ತಾರೆ. ಸೊ ನಮ್ಮ ಅತ್ತೆ ಮಾಡೋಕ್ಕಾಗಲಿಲ್ಲ ಅಂದರೆ ನಮ್ಮ ಯಜಮಾನ್ರು ಬಂದು ಮಾಡ್ತಾರೆ. ಬಟ್ ಯಾರಾದರೂ ಒಬ್ಬರು ಮಾಡಲೇಬೇಕು. ಸೊ ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾನು ಒಂದು 2 ಸರಿನಾದರೂ ಕ್ಯೂರಿಂಗ್ ಮಾಡಿದ್ನಿ ಅಂದರೆ ಕಂಪ್ಲೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ಆಲ್ರೆಡಿ ನಾವು ಬೆಳಗ್ಗೆ ಒಂದು ಸಾರಿ ಮಾಡಿರ್ತೀವಿ, ಅದಾದಮೇಲೆ ಮಧ್ಯಾಹ್ನ ಮಾಡ್ತಾಯಿದ್ದೀನಿ ನಾನು. ಇನ್ನು ಉಳ್ಕಿದ ಕೆಲಸನೆಲ್ಲ ಮಾಡೋದಕ್ಕೆ ಕೂಡ ಬರ್ತಾರಲ್ವ, ಅವರಿಗೆ ತುಂಬ ಹಸಿ ಹಸಿನೂ ಆಗಬಾರ್ದು. ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ನಾನು ನೀರೆಲ್ಲ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಅಪ್ಲೈ ಆಗುತ್ತೆ. ಅದಾದಮೇಲೆ ಡ್ರೈ ಆದಮೇಲೆ ಅವರು ಕೆಲಸನ ಸ್ಟಾರ್ಟ್ ಮಾಡ್ತಾರೆ.
ನೀರು ಹೊಡೆದಿದ್ದೀನಿ, ಕ್ಯೂರಿಂಗ್ ಆಗ್ತಾ ಇದೆ. ಮತ್ತೆ ಹೋಗೋ ಟೈಮಿಗೆ ನಂಗೆ ಟೈಮ್ ಸಿಕ್ತು ಅಂದರೆ ಮತ್ತೊಂದು ಸರಿ ಬಂದುಬಿಟ್ಟು ನೀರು ಹೊಡೆದ್ಬಿಟ್ಟು ಮತ್ತೆ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ನಮ್ಮ ಅತ್ತೆ ಇರ್ತಾರಲ್ವ, ಸೊ ಅವ್ರು ಹೊಡಿತಾರೆ. ನೀರು ಚೆನ್ನಾಗಿ ಹೊಡೆದ್ರೆ, ಕ್ಯೂರ್ ಆದರೆ ಮನೆ ಬಹಳ ದಿನ ಬಾಳಿಕೆ ಬರುತ್ತೆ. ಸೊ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರೋಕ್ಕಿಂತ ಸೊ ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೋಬೇಕು. ಸೊ ಹಾಗಾಗಿ ಕಂಪ್ಲೀಟಾಗಿ ನೀರೆಲ್ಲ ಹೊಡೆದಿದ್ದೀನಿ. ಸೊ ಇನ್ನು ಹೋಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಟೈಮ್ ಸಿಗೋದಿಲ್ಲ, ಟೈಮ್ ಹೇಗಾಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ.
ಇನ್ನೂ ಸ್ವಲ್ಪ ಕೆಲಸ ಇದೆ. ಇಲ್ಲಿ ಮೇಲ್ಗಡೆ ಎಲ್ಲ ನಾವು ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀವಿ. ಆ ಪ್ಲ್ಯಾನ್ ಏನನ್ನೋದನ್ನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಹಾಗೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅಮ್ಮನ ಮನೆಗೆ ಕೂಡ ಹೋಗಬೇಕು. ನಮ್ಮ ಮಮ್ಮಿ ಬಾ ಅಂತ ಕರಿತಾ ಇದ್ದಾಳೆ, ಯಾಕಂದರೆ ಬಂದಮೇಲೆ 2 ಡೇಸ್ ಆಯಿತು, ನಾನು ಹೋಗೇ ಇಲ್ಲ. ಸೊ ಇನ್ನು ಹೋದ ತಕ್ಷಣ ಬೈದೇ ಬಿಡ್ತಾಳೆ. ಹಾಗಾಗಿ ಮತ್ತೆ ಈ ಬ್ಲಾಗ್ ನಾನು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ನಾನೀಗ ನಮ್ಮಮ್ಮನ ಮನೆಗೆ ಹೊರಟಿದ್ದೀನಿ. ಸೊ ಇದು ನಮ್ಮ ಮನೆ, ನಾನು ಹುಟ್ಟಿ ಬೆಳೆದಿರುವಂತಹ ಮನೆ. ಸೊ ಮಧ್ಯಾಹ್ನ ಟೈಮ್ ಅಲ್ವಾ, ಮನೇಲಿ ಎಲ್ಲರೂ ಮಲ್ಕೊಂಡಿರ್ತಾರೆ, ಇಲ್ಲದೆ ಹೋದರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಹಾಗಾಗಿ ಡೋರ್ ಕ್ಲೋಸ್ ಯಾವಾಗಲೂ ಇರುತ್ತೆ. ನಾನು ಹೋದ್ಮೇಲೆ ಎಲ್ಲರೂ ಮತ್ತೆ ಚೇರಪ್ ಆಗಿಬಿಡ್ತಾರೆ, ಯಾಕಂದರೆ ಫುಲ್ ಒಂಥರ ಎನರ್ಜಿ ಬಂದುಬಿಡುತ್ತೆ ಅವರಿಗೆಲ್ಲರಿಗೂ. ಸೊ ಎಲ್ಲರನ್ನ ಮೀಟಾಗಿ ಮಾತಾಡಿಸ್ಕೊಂಡು ಇನ್ನು ಊರಿಗೆ ಹೋಗ್ತೀನಲ್ವ, ಹಾಗಾಗಿ ಎಲ್ಲರನ್ನ ಭೇಟಿಯಾಗಿ ಊರಿಗೆ ಹೋಗಬೇಕು ಅಂತ ಹೇಳಿ ಬಂದಿದ್ದೀನಿ. ಇನ್ನು ನಮ್ಮ ಮನೆಗೆ ಬಂದಮೇಲೆ ನಮ್ಮ ರಾಣಿ ಇದ್ದಾಳಲ್ಲ, ತುಂಬ ಗಲಾಟೆ ಮಾಡ್ತಾಳೆ. ಹೊರಗಡೆಯಿಂದ ಯಾರು ಬಂದರು, ಯಾರು ಹೋಗ್ತಾರೆ, ಇವರನ್ನೆಲ್ಲ ಅಬ್ಸರ್ವ್ ಮಾಡ್ತಾಳೆ. ಸೊ ನಮ್ಮವ್ರು ಇದ್ದರು ಅಂದರೆ ಸುಮ್ಮ ಬಿಡ್ತಾಳೆ, ಬೇರೆ ಯಾರಾದರೂ ಬಂದರೆ ಅವ್ರನ್ನ ಬಿಡೋದೇ ಇಲ್ಲ. ಫುಲ್ ಬಟ್ಟೆ ಎಲ್ಲ ಹರಿದ್ಬಿಟ್ಟು ಕಳಿಸ್ತಾಳೆ, ಆ ರೀತಿ ಮಾಡ್ತಾಳೆ. ತುಂಬ ನಾಟಿ ಹಾಗೆ ತುಂಟಿ ಕೂಡ ಅಷ್ಟೇ ಇದ್ದಾಳೆ. ಅವಳನ್ನು ಕಟ್ಟಿದ್ದೀವಿ, ಇಲ್ಲದೆ ಹೋದರೆ ಮೈ ಮೇಲೆ ಬಂದುಬಿಡ್ತಾಳೆ, ಶೇಕ್ ಹ್ಯಾಂಡ್ ಕೊಡ್ತಾಳೆ, ಆಮೇಲೆ ಕೆಲವೊಂದು ಕೆಲಸಗಳನ್ನೆಲ್ಲ ಮಾಡ್ತಾಳೆ. ಅಷ್ಟು ಪೂರ್ತಿ ಫುಲ್ ಫಾಶ್ ಆಗಿ ಆಗಿಬಿಟ್ಟಿದ್ದಾಳೆ. ಸೊ ನನ್ನನ್ನು ಭಾಳ ದಿನ ಆಯ್ತಲ್ವ ನೋಡಿಬಿಟ್ಟು ಅವಳು ಒಂದೊಂದು ಸಾರಿ ಕನ್ಫ್ಯೂಸ್ ಆಗಿಬಿಡ್ತಾಳೆ. ಸೊ ನಮ್ಮ ತಂಗಿ ನಾನು ಸ್ವಲ್ಪ ನೋಡೋದಕ್ಕೆ ಸಿಮಿಲರ್ ಇದ್ದೀವಿ ಅಲ್ವಾ, ಹಾಗಾಗಿ ನಮ್ಮ ತಂಗಿನ ನಾನು ಅಂದ್ಕೊಂಬಿಡ್ತಾಳೆ, ಒಂದೊಂದು ಸಾರಿ ನನ್ನನ್ನು ನಮ್ಮ ತಂಗಿ ಅಂದ್ಕೊಂಬಿಡ್ತಾಳೆ. ಸೊ ಈ ಥರ ಮಾಡ್ತಿರ್ತಾಳೆ. ಅಲ್ಲಿ ನಮ್ಮ ತಂಗಿ ನಿಂತಿದ್ದಾಳೆ, ಅವಳನ್ನು ನೋಡೋದು ಹಾಗೆ ನನ್ನನ್ನು ನೋಡೋದು, ಈ ಥರ ಮಾಡ್ತಾ ಇರ್ತಾಳೆ ಅವಳು. ಇನ್ನು ಅದರಲ್ಲಿ ನಾನು ಕ್ಯಾಮ್ರಾ ಅಂತೂ ಹಿಡ್ಕೊಂಬಿಟ್ರೆ ಆಯಿತು, ಫುಲ್ ಕ್ಯಾಮ್ರಾ ಕಡೆಗೆ ಫೋಸ್ ಕೊಡ್ತಾಳೆ. ಸೊ ಅಷ್ಟೊಂದು ತುಂಟಿ ಇದ್ದಾಳೆ. ನಮ್ಮ ಮಮ್ಮಿ ಕೂಡ ನಗ್ತಾ ಇದ್ದಾರೆ ನೋಡಿ. ಅವಳು ತುಂಬ ಹೇಳೋದಕ್ಕಾಗೋದೇ ಇಲ್ಲ, ಮನುಷ್ಯರು ಕೂಡ ಅಷ್ಟೊಂದು ಇರೋದಿಲ್ಲ, ಅಷ್ಟು ಫುಲ್. ಇನ್ನು ನಮ್ಮ ತಂಗಿ ಏನಾದರೂ ತೊಗೊಂಡು ಬಂದರೆ, ಅವಳಿಗೆ ಇಷ್ಟ ಆಗಿರುವಂಥ ಫುಡ್ ತೊಗೊಂಡು ಬಂದರೆ ತುಂಬ ಇಸ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಮಾಡ್ತಾಳೆ ಅಂದರೆ ಎಲ್ಲರೂ ಮನೇಲಿ ತುಂಬ ನಗ್ತಾರೆ ಅವಳು ಮಾಡುವಂಥ ಚೇಷ್ಟೆನ. ಇನ್ನು ನಮ್ಮ ಮನೆಯಲ್ಲಿ ಅವಳಿಗೆ ಬೇರೆ ಫುಡ್ಡು, ನಮಗೆ ಬೇರೆ ಫುಡ್ಡು ಅಂಥೇಳಿ ಮಾಡೋದಿಲ್ಲ. ಕೆಲವೊಂದು ಫುಡ್ಡುಗಳು ಅಂದರೆ ಈಗ ನಾವೇನಾದರೂ ಫ್ರೂಟ್ಸ್ ತಿಂತೀವ, ಸೊ ಫ್ರೂಟ್ಸ್ ಬೇಡ್ತಾಳೆ. ವೆಜಿಟೇಬಲ್ಸ್ ತಿಂತೀವ, ಸೊ ವೆಜಿಟೇಬಲ್ಸ್ ಬೇಡ್ತಾಳೆ. ಅಂದರೆ ಈ ತರಕಾರಿ ಎಲ್ಲ ಇರುತ್ತಲ್ವ, ಸೌತೆಕಾಯಿ, ಗಾಜರ್ ಇದನ್ನೆಲ್ಲ ಬೇಡ್ತಾಳೆ. ಕೆಲವೊಂದು ಸ್ವೀಟ್ಸ್ ಎಲ್ಲ ಮಾಡಿರ್ತೀವಿ ನಮಗೋಸ್ಕರ ಅಂಥೇಳಿ, ಅದಕ್ಕೋಸ್ಕರ ಅಂತೂ ಅವಳು ಫುಲ್ ತುಂಬ ಗಲಾಟೆ ಮಾಡ್ತಾಳೆ, ಕೊಡದೆ ಹೋದರೆ ಬಿಡೋದೇ ಇಲ್ಲ. ಸೊ ಆ ಥರ ಮಾಡ್ತಾ ಇರ್ತಾಳೆ. ನಮ್ಮ ಅವಳಿಗೆ ಒಂಚೂರು ಹಾಕಿಬಿಟ್ಟು ನಾವು ತಿನ್ನಬೇಕು, ಇಲ್ಲದೆ ಹೋದರೆ ಕೈಯಲ್ಲಿ ಇರೋದೆಲ್ಲ ಕಸ್ಕೊಂಬಿಟ್ಟು ತಿಂತಾಳೆ. ಸೊ ಈ ಥರ ಮಾಡ್ತಾ ಇರ್ತಾಳೆ.
ನಮ್ಮ ಮಮ್ಮಿ ಕರ್ದಂಟು ಹಾಕಿದ್ರಲ್ವ, ತುಂಬ ಚೆನ್ನಾಗಿದೆ ಟೇಸ್ಟ್ ನೋಡು ಅಂತೇಳಿ ಕೊಟ್ಟರು. ಹಾಗಾಗಿ ನಾನು ಟೇಸ್ಟ್ ಮಾಡ್ತಾಯಿದ್ದೆ, ಅವಳು ನನಗೆ ನೋಡ್ತಾ ಇದ್ಲು. ಹಾಗಾಗಿ ಅವಳಿಗೊಂದು ಸ್ವಲ್ಪ ಹಾಕಿಬಿಟ್ಟು ನಾನು ಒಂದು ಸ್ವಲ್ಪ ತಿಂತಾಯಿದ್ದೀನಿ. ಇನ್ನು ಊರಿಗೆ ಬಂದ ಮೇಲೆ ಅಮ್ಮು ಅಂತೂ ಕೈಗೆ ಸಿಗೋದೇ ಇಲ್ಲ. ಇನ್ನು ಹೊರಗಡೆ ಹೋದ್ಲಂದರೆ 2-3 ಗಂಟೆ ತನಕ ಮನೆ ಕಡೆ ಬರೋದೇ ಇಲ್ಲ. ಯಾರೆಲ್ಲ ಫ್ರೆಂಡ್ಸ್ ಇರ್ತಾರಲ್ವ, ಆಟ ಆಡಿಕೊಂಡು ಕೂತ್ಕೊಂಡಿರ್ತಾಳೆ. ಇನ್ನು ನಾನು ಅವಳನ್ನು ಕೂಡ ಕರ್ಕೊಂಡು ಬಂದೆ. ಇನ್ನು ಹೊರಗಡೆ ಹೋದ್ಮೇಲೆ ಏನಾದರೂ ಒಂದು ಹೊಸದನ್ನು ಕಲಿತೇ ಮನೆಗೆ ಬರ್ತಾಳೆ. ಅದೇನೋ ಮಾಡ್ಕೊಂಡು ಬಂದಳು. ಮಮ್ಮಿ ಯಾರಾದರೂ ಆಟ ಆಡ್ತಾಯಿದ್ರಂದರೆ ಅವಳನ್ನು ಚೇರಪ್ ಮಾಡೋದಕ್ಕೋಸ್ಕರ ಈ ಡ್ಯಾನ್ಸ್ ಮಾಡ್ತಾರೆ ಅವರನ್ನು ಅಂತ ಹೇಳ್ತಾ ಇದ್ಲು. ಅದನ್ನು ಒಳ್ಳೆಯದೇ ಅಲ್ವಾ, ಸಪೋರ್ಟ್ ಮಾಡಬೇಕು, ಈ ಥರ ಮಾಡಬೇಕು ಅಂತೇಳಿ ನನಗೆ ಅಡ್ವೈಸ್ ಮಾಡ್ತಾಳೆ, ಆ ಥರ ಇದ್ದಾಳೆ. ಸೊ ಅವಳು ಹೇಗೆ ಡ್ಯಾನ್ಸ್ ಮಾಡಿದ್ಲು ಹೊರಗಡೆ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನು ವಿಡಿಯೋ ಮಾಡ್ಕೊ ಮಮ್ಮಿ ಅಂತ ಹೇಳಿದ್ಲು, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ನಾವು ಹೇಳ್ದೇ ಹೊರಗಡೆ ಹೋಗಿ ಕಲ್ತ್ಕೊಂಡ್ಬಿಡ್ತಾರೆ, ಅದನ್ನು ನೋಡಿ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ಹೇಳ್ಕೊಡೋದಕ್ಕೆ ನಮಗೆ ಕೆಲವೊಂದು ಸರಿ ಟೈಮ್ ಇರೋದಿಲ್ಲ. ಇನ್ನು ಹೊರಗಡೆ ಹೋಗಿ ಮಕ್ಕಳ ಜೊತೆ ಸೇರಿಕೊಂಡು ಇದನ್ನೆಲ್ಲ ಕಲ್ತ್ಕೊಂಡು ಬರ್ತಾರಲ್ವ, ಏನೋ ಒಂದು ಹೊಸದು ಕಲ್ತ್ಕೊಂಡು ಬರ್ತಾರಲ್ವ, ಹಾಗಾಗಿ ತುಂಬ ಇಷ್ಟ ಆಗಿಬಿಡುತ್ತೆ. ಫ್ರೆಂಡ್ಸ್, ನಾನಿಲ್ಲಿ 5:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಗೆ ಹೋಗಿದ್ನಲ್ವ, ತಿಂಡಿ ತಿಂದು ನಾನು ರೆಡಿಯಾಗಿ ಇವ್ರನ್ನೂ ಕೂಡ ರೆಡಿ ಮಾಡಿಕೊಂಡು ಕರ್ಕೊಂಡು ಬರಬೇಕಾದ್ರೆ ತುಂಬಾ ಟೈಮ್ ಆಯಿತು. ಇನ್ನು ಬಸ್ ಹೋಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗಿರಲಿಲ್ಲ, ಯಾಕೋ ಗೊತ್ತಿಲ್ಲ, 1 ಅವರ್ ಲೇಟ್ ಮಾಡೇ ಬಂದಿತ್ತು. ಅದು ಕೂಡ ನನಗೆ ತುಂಬಾ ಒಳ್ಳೆಯದಾಯಿತು. ಇನ್ನು ಮತ್ತೆ ರಿಟರ್ನ್ ಮನೆಗೆ ಹೋಗಬೇಕಲ್ಲ ಅಂತ ಅಂದ್ಕೊಂಡಿದ್ವಿ, ತುಂಬಾ ಹೆಲ್ಪ್ ಆಯಿತು ಲೇಟ್ ಮಾಡಿ ಬಂದಿರೋದು. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.